ಕಾಮಧೇನು, ನಿಮ್ಮ ಈ ರೂಪವನ್ನು ಕಂಡು ನಾವೆಲ್ಲರೂ ಮೂಕ ವಿಸ್ಮಿತರಾಗಿದ್ದೇವೆ. ನಿನ್ನನ್ನು ಹೀಗೆ ನೋಡಿ ಬಹಳವೇ ಸಂತೋಷವಾಗುತ್ತದೆ.
ಹೌದು ತಾಯಿ, ನಿಮ್ಮ ಮುನಿಸಿನಿಂದ ನಮ್ಮನ್ನು ಸುಟ್ಟು ಬಿಡುತ್ತೀಯೇನೋ ಎಂದುಕೊಳ್ಳುತ್ತಿದ್ದೆವು. ನಿಮ್ಮ ದಯೆಯಿಂದ ನಮಗೆ ನಿಮ್ಮ ದರ್ಶನವಾಯಿತು.
ಮಾತೆ, ನಮಗೇ ತಿಳಿಯದೆ ನಮ್ಮಿಂದ ದೊಡ್ಡ ಅಚಾತುರ್ಯವೇ ನಡೆದಿದೆ. ಎಷ್ಟಾದರೂ ನಾವು ಮಾನವರಲ್ಲವೇ? ನಮ್ಮಿಂದ ತಪ್ಪಾಗುವುದು ಸಹಜ. ನಿಮ್ಮಲ್ಲಿ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದೇನೆ ಮಾತೆ, ದಯಮಾಡಿ ನಮ್ಮ ಅಪರಾಧವನ್ನು ಮನ್ನಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.